Welcome back to my YouTube channel. ಬೆಂಗಳೂರಿನಿಂದ ಬೆಳಗ್ಗೆ ನಾವು ಆರು ಗಂಟೆಗೆ ಹೊರಟಿದ್ದೇವೆ. ಸಿಗಂದೂರು ಮತ್ತು ಕೊಲ್ಲೂರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದೇವೆ. ನೋಡಿ, ಬೆಂಗಳೂರಲ್ಲಿ ಮಳೆಯೇ ಇಲ್ಲ. ಇಲ್ಲೆಲ್ಲ ಮಳೆ ಬಂದು ತುಂಬ ನೀರು ತುಂಬಿಕೊಂಡಿದೆ. ರಸ್ತೆ ಮಧ್ಯದಲ್ಲಿ ನೋಡಿ ಎಷ್ಟು ದನಕರುಗಳು ಹೇಗೆ ಬಸ್ ಬರುವುದನ್ನು ನೋಡಿಕೊಂಡು ದಾಟ್ತವೆ ನೋಡಿ. ನಾವು ಸ್ವಲ್ಪ ನಿಲ್ಲಿಸಿಕೊಂಡು ಅದು ಹೋಗುವ ತನಕ ಕಾದು ಆಮೇಲೆ ಹೊರಟ್ವಿ. ಈ ಥರ ನೇಚರ್ ಇದ್ದರೆ ನನಗಂತೂ ತುಂಬ ಇಷ್ಟ ಆಗ್ತದೆ. ಇಲ್ಲಿ ನೋಡಿ, ತಾವರೆ ಇರುವಂತಹ ಕೆರೆ. ತಾವರೆ ಹೂ ಇಲ್ಲ ಈಗ, ಇನ್ನು ಸ್ವಲ್ಪ ಟೈಮ್ ಹೋದ್ಮೇಲೆ ಆಗ್ತದೆ ಅಂತೆ. ಕೊನೆಗೂ ನಾವು ಹೊಳೆಬಾಗಿಲಿನ ಸೇತುವೆ ಹತ್ರ ಬಂದ್ವಿ. ಮೊನ್ನೆಯಷ್ಟೇ ಈ ಸೇತುವೆ ಉದ್ಘಾಟನೆಗೊಂಡಿತು. ಈ ಸೇತುವೆ ಆಗುವುದಕ್ಕಿಂತ ಮೊದಲು ಕಳೆದ ಸಲ ನಾವು ಬರುವಾಗ ಲಾಂಚುವಿನಲ್ಲಿ ಹೋಗಬೇಕಿತ್ತು. ನಮ್ಮ ಗಾಡಿಯನ್ನು ಲಾಂಚ್ ಮೇಲೆ ಹತ್ತಿಸಿಕೊಂಡು ಅದರಿಂದ ಸಿಗಂದೂರು ದೇವಾಲಯವನ್ನು ತಲುಪಬೇಕಿತ್ತು. ಆದರೆ ಈಗ ಲಾಂಚುಗಳೆಲ್ಲ ಇಲ್ಲಿ ನಿಂತಿವೆ ನೋಡಿ, ಎಲ್ಲ ನಿಂತ್ಕೊಂಡಿದೆ. ಸೇತುವೆ ನೋಡಿ ತುಂಬ ಚೆನ್ನಾಗಿದೆ. ಆದರೆ ಲಾಂಚುವಿನಲ್ಲಿ ಹೋಗುವಾಗ ಆಗುವಂತಹ ಸಂತೋಷ ಈ ಸೇತುವೆ ಮೇಲೆ ಹೋಗುವಾಗ ಆಗುವುದಿಲ್ಲ. ಲಾಂಚುವಿನಲ್ಲಿ ನಾವು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾ ಹೋಗ್ಬೋದು. ಆದರೆ ಈ ಸೇತುವೆ ಮೇಲೆ ಹೋಗೋದ್ರಿಂದ ನಾವು ಬೇಗ ಸಿಗಂದೂರು ತಲುಪ್ಬೋದು. ಲಾಂಚುವಿನಲ್ಲಿ ಆದರೆ ಸ್ವಲ್ಪ ಸಮಯ ಎಲ್ಲ ವ್ಯರ್ಥ ಆಗ್ತದೆ, ಬೇಗ ಹೋಗಲಿಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಆದರೆ ಲಾ ಈ ಸೇತುವೆಯಿಂದ ಬೇಗನೆ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಇಲ್ಲಿ ಎಲ್ಲರೂ ಫೋಟೋ ತೆಗಿತಾ ಇದ್ದಾರೆ ನೋಡಿ.
ಬೆಂಗಳೂರಿಂದ ಆರು ಗಂಟೆಗೆ ಹೊರಟವರು ಸಿಗಂದೂರು ತಲುಪುವಾಗ ಎರಡು ಗಂಟೆಯಾಯಿತು. ಸಿಗಂದೂರು ದೇವಸ್ಥಾನ ಇರುವಂಥದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ. ಚೌಡೇಶ್ವರಿ ದೇವಿ ಅಥವಾ ಸಿಗಂದೂರೇಶ್ವರಿ ಇಲ್ಲಿಯ ಪ್ರಮುಖ ದೇವಿ. ನೋಡಿ, ದೇವಸ್ಥಾನವನ್ನು ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡುವ ಹಾಗಿಲ್ಲ, ಆದ ಕಾರಣ ಹೊರಗಡೆದ್ದು ಮಾತ್ರ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಹೊರಗಡೆಯಿಂದ ತಂದ ನಿಂಬೆಹಣ್ಣಿನ ದೀಪವನ್ನು ಅಲ್ಲಿ ಉರಿಸುವುದು. ದೇವಿಯ ದರ್ಶನದ ಸಮಯ. ಮತ್ತು ಈ ದೇವಸ್ಥಾನದಲ್ಲಿ ಯಾವುದೆಲ್ಲ ಸೇವೆಗಳು ನಡೀತದೆ ಅಂತ ಹೇಳಿ ಇಲ್ಲಿ ಹಾಕಿದ್ದಾರೆ, ನೋಡ್ಬೋದು. ದೇವಿಯ ದರ್ಶನವನ್ನು ಮಾಡಿಕೊಂಡು ನಾವು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡುವ ಅಂತ ಹೇಳಿ ಹೋದ್ವಿ. ನಾವು ಹೋಗುವಾಗಲೇ ತಡವಾಗಿದ್ದರಿಂದ ಅಷ್ಟೊಂದು ಜನ ಇರಲಿಲ್ಲ. ಬೇಗನೆ ದೇವರ ದರ್ಶನ ಸಿಕ್ಕಿತು ಮತ್ತು ಅನ್ನಪ್ರಸಾದವು ಬೇಗನೆ ಸಿಕ್ಕಿತು. ಅದನ್ನು ಸ್ವೀಕಾರ ಮಾಡಿ ನಾವು ಕೊಲ್ಲೂರಿನ ಕಡೆಗೆ ಹೊರಟೆವು. ಕೊಲ್ಲೂರಿನ ದೇವಸ್ಥಾನದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.